ಮದುವೆ. ಅರಿಯದವರಿಗೆ ಅಕ್ಕರೆಯ ಮಾತೇಳಿ, ಅರಿಯದವಳಿಗೆ ಅಕ್ಕರೆಯ ಮಾತೇಳಿ, ಬಳುಕಾಡುವ ಕೈಗೆ ಬಳೆಯ ನೇರಿಸಿ, ಹುಸಿ ಮುನಿಸಿನ ನನಗೆ ಹಸಿ ಮನೆಯ ನೇರಿಸಿ, ಕುಣಿದಾಡುವ ನನಗೆ ಕೂಸಾಗಲೆಂದು ಹಾರೈಸಿ, ಮದುವೆಗೆ ಸಾಕ್ಷಿಯಾದಿರಾ ಸಭಿಕರೇ, ಮದುವೆಗೆ ಸಾಕ್ಷಿಯಾದಿರಾ ಸಭಿಕರೇ. ಪೆನ್ನು ಪುಸ್ತಕ ಕಿತ್ತೆಸೆದು ಪ್ರೇಮ ಕಾಮವ ಬೆಸೆದು, ಪೆನ್ನು ಪುಸ್ತಕ ಕಿತ್ತೆಸೆದು ಪ್ರೇಮ ಕಾಮವ ಬೆಸೆದು, ಕನಸು ಮನಸ್ಸಿನಲ್ಲಿರದ ಸಂಸಾರದ ಬಾವಿಯಲ್ಲಿ ಚಂದಿರನ ತೋರಿ, ಕನಸು ಮನಸ್ಸಿನಲ್ಲಿರದ ಸಂಸಾರದ ಬಾವಿಯಲ್ಲಿ ಚಂದಿರನ ತೋರಿ, ನನ್ನ ಬಾಳ್ವೆಗೆ ಸಾಕ್ಷಿಯಾದಿರಿ, ನನ್ನ ಬಾಳ್ವೆಗೆ ಸಾಕ್ಷಿಯಾದಿರಿ. ಬಾಲ್ಯವೇ ಬಲಿ ಮಾಡಿ ನಲಿದಾಡಿರಿ, ತಿಂದಿರಿ ಉಂಡಿರಿ ನಕ್ಕಿರಿ ನಗಿಸಿರಿ, ನನಗೇಕೆ ಹೇಳಲಿಲ್ಲ ಬಾಳಸಿರಿ, ನನಗೇಕೆ ಹೇಳಲಿಲ್ಲ ಬಾಳಸಿರಿ, ಮುಂದೇನಾದೀತು ನನ್ನ ಐಸಿರಿ. ವರುಷದೊಳಗೆ ನಾ ಬಸುರಿ, ಆಗಲೂ ಬೈದಿಲ್ಲ ನಾ ಸಭಿಕರ ದೂರಿ, ಆಗಲೂ ಬೈದಿಲ್ಲ ನಾ ಸಭಿಕರ ದೂರಿ. ತಿನ್ನಲುಣ್ಣಲು ಮನಸ್ಸಿಲ್ಲ, ಮಲಗಲು ಮೈ ನೋವೆಲ್ಲ, ತಿನ್ನಲುಣ್ಣಲು ಮನಸ್ಸಿಲ್ಲ, ಮಲಗಲು ಮೈ ನೋವೆಲ್ಲ. ಕೂಡಲು ನಿಲ್ಲಲು ಬಿಡುತ್ತಿಲ್ಲ, ಜೀವ ಹಿಂಡುತ್ತಿದೆ ಸೊಂಟದ ನೋವೆಲ್ಲ. ಕೂಡಲು ನಿಲ್ಲಲು ಬಿಡುತ್ತಿಲ್ಲ, ಜೀವ ಹಿಂಡುತ್ತಿದೆ ಸೊಂಟದ ನೋವೆಲ್ಲ. ಹೊಟ್ಟೆಯಲ್ಲೇನೋ ಚಲನವಲನ, ಹೊಸ ಅನುಭವಕ್ಕೆ ಬೆದರಿದೆ ಈ ಮನ. ಹೊಟ್ಟೆಯಲ್ಲೇನೋ ಚಲನವಲನ, ಹೊಸ ಅನುಭವಕ್ಕೆ ಬೆದರಿದೆ ಈ ಮನ. ಈ ಎಳೆಯ ಜೀವ ಕಾಲು ಹೊಸದಾಡಿ, ಕೈ ಕೊಸರಾಡಿ, ಮುಖ ಮುಸಿ ಮುಸಿ ಮಾಡಿ, ಇನ್ನೊಂದು ಎಳೆಯ ಜೀವದ ಜನನ, ಇನ್ನೊಂದು ಎಳೆಯ ಜೀವದ ಜನನ. ಕೊನೆಗೆ ಅರ್ಪಣೆ ಆ ಜೀವಕ್ಕೆ ಈ ಜೀವನ, ಕೊನೆಗೆ ಅರ್ಪಣೆ ಆ ಜೀವಕ್ಕೆ ಈ ಜೀವನ. ಮದುವೆ ಮಾಡಿದ ಸಭಿಕರಿಗೊಂದು ನಮನ, ಮದುವೆ ಮಾಡಿದ ಸಭಿಕರಿಗೊಂದು ನಮನ. ಬೇಗ ಮದುವೆ ಮಾಡದಿರಿ ನನ್ನ ಕಂದನ್ನ, ಬೇಗ ಮದುವೆ ಮಾಡದಿರಿ ನನ್ನ ಕಂದನ್ನ. ಧನ್ಯವಾದಗಳು.